Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಗುರುವಾರ. ಆಲ್ರೆಡಿ ಟೈಮ್ ಭಾಳ ಆಗೋಗ್ಬಿಟ್ಟಿದೆ, ಅಂದರೆ ಒಂದು 9:30 ಟೈಮ್ ಆಗಿದೆ. ಇವಾಗ ತಾನೇ ಹಸ್ಬೆಂಡ್ ಊಟ ಮಾಡಿಕೊಂಡು ಹೋದರು. ತಿಂಡಿ ಚಿತ್ರಾನ್ನ ಮಾಡಿದ್ದೆ. ಹಾಗೆ ನೀರು ಬಿಡ್ತಾರೆ ಇವತ್ತು, ಹಾಗಾಗಿ ಮನೇಲಿ ತುಂಬ ಕೆಲಸ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ, ಹೊರಗಡೆ ಬಟ್ಟೆ ನೆನೆ ಇಟ್ಟಿದ್ದೀನಿ, ಹಾಗೆ ಪಾತ್ರೆಗಳು ಕೂಡ ತೊಳೆಯೋದಕ್ಕೆ ಇಟ್ಟಿದ್ದೀನಿ. ತುಂಬ ಕೆಲಸ ಇದೆ ಇವತ್ತು. ನೀರು ತೊಟ್ಟಿ ಎಲ್ಲ ತೊಳಿಬೇಕು, ಮತ್ತು ಡ್ರಮ್ ಎಲ್ಲ ತೊಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ಇವತ್ತಿನ ದಿನ ಹೇಗೆ ಹೋಗುತ್ತಾ ಹಾಗೆ. ಸ್ವಲ್ಪ ಕೋಲ್ಡ್ ಆಗಿದೆ, ಅದಕ್ಕೆ ವಾಯ್ಸ್ ಬೇರೆ ಥರ ಬರ್ತಾಯಿದೆ. ಬನ್ನಿ, ಹೇಗೆ ಹೋಗುತ್ತಾ ಹಾಗೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಇವತ್ತು ನೀರು ಬಿಟ್ಬಿಟ್ಟಿದ್ರು. ನೀರು ಬಿಟ್ಟಿರೋ ದಿನ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಹಾಗಾಗಿ ಪೈಪ್ ಹಚ್ಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂಥೇಳಿ ಮೊದಲು ಪೈಪ್ ಹಚ್ಚು ತೊಟ್ಟಿಗೆ ಬಿಟ್ಟಿದ್ದೀನಿ. ಮೊದಲೇ ತೊಟ್ಟಿ ಎಲ್ಲ ತೊಳೆದು ಇಟ್ಟಿದ್ದೆ, ಇವಾಗ ಪೈಪ್ ಹಚ್ಬಿಟ್ಟು ತೊಟ್ಟಿಗೆ ಬಿಟ್ಟಿದ್ದೀನಿ. ನೋಡ್ಬೋದು, ಪಾತ್ರೆಗಳೆಲ್ಲ ತೊಳೆದಿಟ್ಟು ಆಮೇಲೆ ನೀರು ಬಿಟ್ಟ ಮೇಲೆ. ಹಲೋ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಸಂಜೆ ನೋಡಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತೆ ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗ್ಬಿಡ್ತು. ಫುಲ್ಲು ಸುಸ್ತಾಗ್ಬಿಡ್ತು, ಬಟ್ಟೆ ಎಲ್ಲ ಶೆಳ್ದು. ಹಾಗಾಗಿ ಏನೂ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಸ್ವಲ್ಪ ಅನ್ನ ಸಾಂಬಾರು ಮಾಡೋದಿದೆ, ಹಾಗಾಗಿ ವಿಡಿಯೋ ಶೇರ್ ಮಾಡ್ಕೊಳ್ಳೋಣ ಅಂತ ವ್ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ಅಮ್ಮನ ಮನೆಯಿಂದ ನುಗ್ಗೆಕಾಯಿ ತೊಗೊಂಡು ಬಂದಿದ್ದೆ, ಅದಕ್ಕೋಸ್ಕರ ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ. ಇಲ್ಲಿ ನೋಡಿ, ಬೇಳೆ ಮತ್ತು ಟೊಮೊಟೊ ಎರಡನ್ನೂ ಕುಕ್ಕರಲ್ಲಿ ಬೇಯಕ್ಕೆ ಇಡ್ತಾಯಿದ್ದೀನಿ. ಮತ್ತು ಈ ನುಗ್ಗೆಕಾಯಿನ ಉಪ್ಪು ಹಾಕ್ಬಿಟ್ಟು ಸಪ್ರೇಟಾಗಿ ಬೇಯಕ್ಕೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ಜೊತೆಗೆ ಹಾಕಿದ್ರೆ ಇವೆರಡು ಫುಲ್ಲು ಮೆತ್ತಗೆ ಬೆಂದೋಗ್ಬಿಡತ್ತೆ, ತಿನ್ನೋಕ್ಕೆ ಸರಿಯಾಗಲ್ಲ ಅಂತೇಳ್ಬಿಟ್ಟು ಇದನ್ನು ಸಪ್ರೇಟಾಗಿ ಬೇಯಿಸ್ಕೊಂಡು ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕೋ ಟೈಮಲ್ಲಿ ಹಾಕೋಣ ಅಂತ. ಕುಕ್ಕರು ಒಂದು 3 ವಿಷಲ್ ಕೂಗಿದ ಮೇಲೆ ಅದನ್ನು ಆಫ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ತಣ್ಣಗಾಗೋವರೆಗೂ ಕಾಯ್ದು, ಈ ಕಡೆ ಬಂದುಬಿಟ್ಟು ನುಗ್ಗೆಕಾಯಿನ ಬೇಯೋದಕ್ಕೆ ಇಟ್ಟಿದ್ವಲ್ಲ ಅದನ್ನು ಕೂಡ ಆಫ್ ಮಾಡಿದ್ದೀನಿ. ನುಗ್ಗೆಕಾಯಿ ಬೆಂದಿದೆ. ಇವಾಗ ಫಸ್ಟು ಬೇಳೆ ಸಾಂಬಾರು ಥರ ಮಾಡಿಕೊಂಡು ಅದನ್ನು ಒಗ್ಗರಣೆ ಹಾಕೋಣ ಬನ್ನಿ. ಆಮೇಲೆ ಅದು ಕುದಿಯೋ ಟೈಮಲ್ಲಿ ಲಾಸ್ಟಲ್ಲಿ ನಾವು ನುಗ್ಗೆಕಾಯಿನ ಆ್ಯಡ್ ಮಾಡಿದ್ರೆ ಆಯಿತು, ತುಂಬ ಚೆನ್ನಾಗಾಗತ್ತೆ. ಈ ಥರ ಕೂಡ ನುಗ್ಗೆಕಾಯಿ ಸಾಂಬಾರು ಮಾಡ್ಕೋಬೋದು. ಇನ್ನೂ ಒಂಥರ ಮಸಾಲೆ ಎಲ್ಲ ಹಾಕ್ಬಿಟ್ಟು ಕೂಡ ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ಕೋಬೋದು. ಎರಡು ಥರನೂ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಮಸಾಲೆ ಹಾಕಿ ನುಗ್ಗೆಕಾಯಿ ಸಾಂಬಾರು ಮಾಡಿಕೊಂಡ್ರೆ ನಮ್ಮನೇಲಿ ಅಷ್ಟೊಂದು ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾನು ಈ ಥರನೇ ಯಾವಾಗಲೂ ಮಾಡೋದು. ನಮ್ಮನೇಲಿ, ನಮ್ಮಮ್ಮನ ಮನೇಲಾಗಿರ್ಬೋದು, ನಮ್ಮ ಮನೇಲಾಗಿರ್ಬೋದು, ನಾವು ನುಗ್ಗೆಕಾಯಿ ಸಾಂಬಾರು ಇದೇ ಥರನೇ ಮಾಡೋದು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಆ ಥರ ಮಾಡಿದ್ರೂ ಚೆನ್ನಾಗಿ ಬರುತ್ತೆ, ಈ ಥರ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಇವಾಗ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಒಗ್ಗರಣೆ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ರೆ ಮುಗೀತು, ಬೇಳೆ ಸಾಂಬಾರು ರೆಡಿ ಆಗುತ್ತೆ. ಅದು ಕುದಿಯೋ ಟೈಮಲ್ಲಿ ಲಾಸ್ಟಿಗೆ ನುಗ್ಗೆಕಾಯಿನ ಆ್ಯಡ್ ಮಾಡಿದರೆ ಆಯಿತು. ಅಲ್ಲಿಗೆ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ. ನೋಡ್ಬೋದು, ಇವಾಗ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಬಂದು ಇಲ್ಲಿ ಬೆಳ್ಳುಳ್ಳಿ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟನ್ನು ಹಾಕ್ಕೊಬೇಕು. ಆಲ್ರೆಡಿ ರಾತ್ರಿ ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು, 7 ಗಂಟೆ 7:30 ಮೇಲಾಗಿತ್ತು. ಹಾಗಾಗಿ ಕರಿಬೇವೇನು ಹರ್ಕೊಂಡು ಬರೋಕ್ಕೆ ಹೋಗಲಿಲ್ಲ ನಾನು. ಹಾಗೆ ಸಾಸಿವೆ ಮತ್ತು ಜೀರಿಗೆ ಅಷ್ಟೇ ಹಾಕಿಬಿಟ್ಟು ಇವಾಗ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಹಸ್ಬೆಂಡ್ ಬರೋದ್ರೊಳಗೆ ಸ್ವಲ್ಪ ಅಡುಗೆ ಎಲ್ಲ ಮುಗಿಸ್ಬಿಟ್ರೆ ಆಮೇಲೆ ಅವ್ರ ಜೊತೆ ಕುತ್ಕೊಂಡು ಸ್ವಲ್ಪ ಮಾತಾಡ್ಬೋದು ಅಂತ. ಮತ್ತು ಅವ್ರು ಬಂದಮೇಲೆ ಕೆಲಸ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಕೆಲಸನೇ ಆಗೋಗ್ಬಿಡುತ್ತೆ. ಹಾಗಾಗಿ ಒಂದೊಂದು ಟೈಮ್ ಈ ಥರ ಮಾಡ್ಕೊತೀನಿ. ಒಂದೊಂದು ಟೈಮ್ ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡಿಟ್ಟಿದ್ರೆ ರಾತ್ರಿ ಸ್ವಲ್ಪ ಊಟ ಮಾಡೋ ಟೈಮಲ್ಲಿ ಒಂದು 8:30 ಆ ಥರ ಅನ್ನ ಎಲ್ಲ ಮಾಡಿಕೊಂಡು ಊಟ ಮಾಡ್ತೀನಿ. ಯಾವಾಗ ಹೇಗೆ ಟೈಮ್ ಹೋಗುತ್ತೋ ಆ ಥರ ಮಾಡಿಕೊಂಡು ಹೋಗ್ತಾ ಇರ್ತೀನಿ.
ತುಂಬ ಜನ ಭಾಳ ದಿನದಿಂದ ಒಂದು ಕ್ವೆಶನ್ನ ಕೇಳ್ತಾ ಇದ್ರು, ನಮ್ಮ ಯಜಮಾನ್ರದ್ದು ಹಲ್ಲು ಯಾಕೆ ಅರ್ಧ ಕಟ್ಟಾಗಿದೆ ಅಂತ. ಅದಕ್ಕೆ ಏನಾಗಿತ್ತು ಅಂತ ಅವರೇ ಹೇಳ್ತಾರೆ.
ಅಲ್ಲ,
ಅರ್ಧ ಯಾಕೆ ಕಟ್ಟಾಗೈತಿ ಅಂತ.
ನೈಟ್ ಕೆಲ್ಸಕ್ಕೆ ಹೋದಾಗ ಸರ್ವೆ ಮೇಲೆ ನಿಂತ್ಕೊಂಡು ಗಿಡ ಹೊಡಿಬೇಕಾರ ಸರ್ವೆ ಇದು ಮಾಡ್ಕೊಂಡು ಬಿದ್ದು ಅಲ್ಲಿ ಕಟ್ಟಾಗಿರೋದು, ಚರಂಡಿ ಬಿದ್ದು.
ಯಾಕೆ ಸರ್ವೆ ನೀಟಾಗಿ ಕಟ್ಟಿರಲಿಲ್ಲ?
ಅದು ಮಿಸ್ ಆತು. ಹಗ್ಗೇನು ಬಿಚ್ಚಿಲ್ಲ, ಪೋಲ್ಸ ಮುರಿತದು. ಪೋಲ್ಸ್ ಮುರ್ದು ಅಲ್ಲಿ ಸ್ವಲ್ಪ ಚರಂಡಿ ತಾಗಿ, ಇದು ಬಾಕ್ಸ್ ಚರಂಡಿ ಹೊಸ್ದಾಗಿ ಮಾಡ್ತಾಯಿದ್ರು. ನ್ಯಾಮತಿ ನ್ಯಾಮತಿ ಎಲ್ಲಿ ಗೊತ್ತಾ?
ಹ್ಞೂ
ಇದು ಕುಂಬಾರಕೆರೆ ಹೊಸ್ದಾಗಿ ಮಾಡ್ತಾಯಿದ್ರಲ್ಲ, ಅದು ಎಡ್ಜಿಗೆ ಫುಲ್ ಕತ್ಲಾಗಿತ್ತಲ್ಲ, ಆವಾಗ ಗೊತ್ತಾಗ್ಲಂಗೆ ನಾನು ಪ್ಲೌಡ್ ಮೇಲೆ ಕಾಲಿಟ್ಟೆ ಅಲ್ಲಿಗೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಮುರ್ಕೊಂಡು ಕೆಳಗೆ ಬಿದ್ದಾಗ ಅದು ಅಲ್ಲಿ ಹೋಗಿ ಅದಕ್ಕೆ ಕಟ್ಟಾಗಿದ್ದು ಅಷ್ಟೇ.
ಯಾರೋ ತಪ್ಪು ತಿಳ್ಕೊಬ್ಯಾಡ್ರಿ, ನನ್ನ ಹಲ್ಲು ಕಟ್ಟಾಗಿದ್ದು ನಾನು ಬಿದ್ದ ಮೇಲೆ. ಅಂದ್ರೆ ಇನ್ನೊಂದು ಕಡೆ ಗಾಯ ಆಗೈತಿ, ತೋರ್ಸೋಕ್ಕಾಗಲ್ಲ, ಇನ್ನೂ ಕಲೆ ಐತಿ.
ಕಾಲಿಗೂ ಫುಲ್ಲು ಹಿಂಗೆ ಚರಂಡಿ ಒಳಗೆ ಹಿಂಗೆ ಬಿದ್ದಾಗ
ಚರಂಡಿಗೆ ನಾನು ಬಿದ್ದಿರೋದು, ಇನ್ನೂ ಕಲೆ ಐತಿ ಅದು.
ಕಾಲು ಫುಲ್ಲು ತರ್ಚಿ ತೊಡೆ ಹತ್ರ ಸ್ವಲ್ಪ ಗಾಯ ಆಗಿತ್ತು. ಮತ್ತೆ ಆ ಹಲ್ಲು ಅರ್ಧಕ್ಕೆ ಕಟ್ಟಾಗಿತ್ತು.
ಅಲ್ಲ, ಅರ್ಧಕ್ಕಷ್ಟೇ, ಪೂರ್ತಿ ಹೋಗಿಲ್ಲ ಅದು. ಅದಕ್ಕೆ ಮಾತ್ರ.
ಅರ್ಧಕ್ಕೆ ಮಾತ್ರ ಕಟ್ಟಾಗಿರೋದು. ಆವಾಗ ಕೆಲಸ ನೈಟ್ ಕೆಲ್ಸಕ್ಕೆ ಹೋದಾಗ,
ನೈಟ್ ಕೆಲ್ಸಕ್ಕೆ ಹೋದಾಗ ಅದು ಕರೆಂಟ್ ಹೋಗ್ಬಿಡ್ತಾವತ್ತ. ಕರೆಂಟ್ ಹೋದ ತಕ್ಷಣ ನಾನು ಮುಂದೆ ಚಕ್ಕಿ ಹಾಕಕತ್ತಿದ್ನಲ್ಲ, ಅಲ್ಲಿಗೆ ಐತಡಿ ಅಂದು ಕಾಲಿಟ್ಬಿಟ್ಟೆ. ಅದು ಪ್ಲೌಡಿ ಆಗಿತ್ತಲ್ಲ, ಮುರ್ಕೊಂಡು ಹಂಗೆ ಕೆಳಗೆ ಬಿದ್ದಿರೋದು. ಅದೇ ಕಾರಣ ಅಷ್ಟೇ, ಬಿಟ್ಟು ಮತ್ತೇನು.
ಅದಕ್ಕೆ ಎಲ್ಲರೂ ಕೇಳ್ತಿದ್ರು ಭಾಳ ದಿನದಿಂದ, ನಿಮ್ಮ ಯಜಮಾನ್ರು ಅಲ್ಲಿ ಯಾಕೆ ಕಟ್ಟಾಗೈತಿ ಅಂತ. ಅದಕ್ಕೆ ಕೇಳಿದೆ.
ಕೆಲಸ ಮಾಡ್ಬೇಕಾದ್ರೆ ಬಿದ್ದಿರೋದು ಅಂದ್ಬಿಟ್ರೆ ಮತ್ತೇನಿಲ್ಲ.
ಅಷ್ಟೆ.
ಇದು ಬಂದು ನೆಕ್ಸ್ಟ್ ಡೇದು ವಿಡಿಯೋ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಪೂಜೆ ಮಾಡಿಸ್ಕೊಂಬರೋಕ್ಕೆ ಅಂತ ಹೇಳಿಬಿಟ್ಟು. ನಾವು ಪ್ರತಿ ಸಲನೂ ಈ ನಾವು ಪಡ್ಲಿಗೆ ತುಂಬಿಸೋದು ಅಂತ ಒಂದು ಪೂಜೆದು ವಿಡಿಯೋ ಹಾಕಿದ್ನಲ್ವ, ಅದಾದಮೇಲೆ ಈ ಥರದ್ದೊಂದು ನಮ್ಮೂರು ದೇವತೆ ಗಡಿಚೌಡೇಶ್ವರಿ ದೇವಿಗೆ ನಾವು ಕೋಳಿ ಕೊಯ್ಯೋದೆಲ್ಲ ಮಾಡ್ತಾಯಿದ್ವಿ. ಈ ಸಲ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಇವತ್ತು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ. ನೋಡ್ಬೋದು ದೇವಸ್ಥಾನ ಬಾಗಿಲು ಹಾಕಿದೆ ಮತ್ತು ಬೀಗ ಹಾಕಿದೆ, ಯಾಕೆ ಅಂತ. ಈ ನಮ್ಮೂರು ಈ ದೇವರಿದೆ ಅಲ್ವಾ, ಇದು ಒಂದು ಸ್ವಲ್ಪ ಕನ್ಫ್ಯೂಷನಲ್ಲಿದೆ. ನ್ಯಾಮತಿಯವ್ರಿಗೆ ಪೂಜೆ ಮಾಡೋಕ್ಕೆ ಸೇರಬೇಕೋ ಅಥವಾ ಸುರ್ವನ್ನೇ ಅವರಿಗೆ ಪೂಜೆ ಮಾಡೋಕ್ಕೆ ಸೇರಬೇಕೋ ಅಂತ ಅದು ಒಂದು ಸ್ವಲ್ಪ ಜಗಳದಲ್ಲಿರೋದ್ರಿಂದ ದೇವಸ್ಥಾನದ ಬಾಗಿಲನ್ನ ಹಾಕಿಬಿಟ್ಟು ವಾರದ ದಿನ ಅಷ್ಟೇ ಬಾಗಿಲು ಹೊರ್ಗಡೆನೇ ಪೂಜೆ ಮಾಡ್ತಾರೆ, ಬಾಗಿಲೆಲ್ಲ ತೆಗ್ದಿಲ್ಲ. ಅದು ಸ್ವಲ್ಪ ಏನೋ ಕಂಪ್ಲೇಂಟ್ ಎಲ್ಲ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಅದು ಯಾರಿಗೆ ಸೇರುತ್ತೆ ಏನು ಅಂತ. ಅವಾಗ ಒಂದು ವ್ಲಾಗ್ ಮಾಡ್ತೀನಿ ದೇವಸ್ಥಾನದ ಬಾಗಿಲೆಲ್ಲ ತೆಗೆದ್ಮೇಲೆ. ದೇವಸ್ಥಾನದ ಬಾಗಿಲು ಹಾಕ್ಬಿಟ್ಟಿದ್ದಾರೆ ಪೂಜೆ ಮಾಡಬಾರ್ದು ಅಂಥೇಳಿ. ನಾವು ಅಲ್ಲಿಂದ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದು ಅಮ್ಮನ ಮನೆಗೆ ಒಯ್ದು ಬಿಡೋಣ, ಅಲ್ಲೇ ಹೋಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಂದರೆ ಇಲ್ಲಿ ಮಾಡಿ ಮತ್ತೆ ಅವರೆಲ್ಲ ಇಲ್ಲಿಗೆ ಬಂದು ಊಟ ಮಾಡೋದಕ್ಕಿಂತ ಹೋಗಿ ಅಲ್ಲೇ ಮಾಡಿಕೊಂಡು ಊಟ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡ್ವಿ. ಹಾಗೆ ಇವರು ಒಂದು ಲೆಗ್ ಪೀಸನ್ನು ಮಾಡ್ಕೊಂಡು ಬಂದಿದ್ದರು, ಅದನ್ನು ಇಲ್ಲಿ ಮಾಡಿಕೊಂಡು ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ ಮಧ್ಯಾಹ್ನ. ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಶಿನದ ಪುಡಿ ಮತ್ತು ಸ್ವಲ್ಪ ಉಪ್ಪು ಇಷ್ಟನ್ನು ಮಾತ್ರ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಅದಕ್ಕೆ ಹಚ್ತಾ ಇದ್ದಾರೆ. ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹತ್ಕೊಬೇಕಲ್ಲ, ಹಂಗಾಗಿ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಅದನ್ನು ಬಿಡಬೇಕು. ಒಂದು 5 ನಿಮಿಷ ಅದೆಲ್ಲ ಉಪ್ಪು ಖಾರ ಪುಡಿ ಎಲ್ಲ ಹತ್ಕೊಳ್ಳೋಕ್ಕೆ ಅದಕ್ಕೆ ಬಿಡಬೇಕು. ಚೆನ್ನಾಗಾಗುತ್ತೆ. ಇದೇ ಥರನೇ ಮಾಡಬೇಕು ಅದೇ ಥರನೇ ಮಾಡಬೇಕು ಅಂತ ಅಲ್ಲ, ಉಪ್ಪು ಮತ್ತು ಖಾರದ ಪುಡಿ ಸರಿಯಾಗಿ ಹಾಕಿಬಿಟ್ರೆ ಎಲ್ಲ ಐಟಮ್ ಕೂಡ ಚೆನ್ನಾಗಿ ಆಗುತ್ತೆ. ನೋಡ್ಬೋದು ಇವಾಗ ಅದನ್ನು ಮಾಡಿಕೊಂಡು ಊಟ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಎಣ್ಣೆನ ಕಾಯಕ್ಕಿಟ್ಟಿದ್ದೀವಿ ನೋಡ್ಬೋದು.
ಲೆಗ್ ಪೀಸ್ ಕಬಾಬ್ ರೆಡಿ ಆಯಿತು. ಇಷ್ಟ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.